ಅನಘ ಮತ್ತು ಲಕ್ಷ್ಮಿಯ ಸ್ನೇಹವು ಅರ್ಧವಾಗಿ ಮರೆಯಾದ ಮಳೆಬಿಲ್ಲಿನ ಒಂದು ಸ್ಮರಣೆಯಂತಿತ್ತು. ಒಂದು ಬಣ್ಣವು ಮಾತ್ರ ಮಂಗಲಾಗಿತ್ತೇ ಇಲ್ಲವೇ ಎಲ್ಲ ಬಣ್ಣಗಳೂ ಹೆಚ್ಚು ಪ್ರಕಾಶದೊಂದಿಗೆ ಒಂದಕ್ಕೊಂದು ಸೇರಿಕೊಂಡಿತ್ತೇ ಎಂದು ಗುರುತಿಸಲಾಗದಷ್ಟು ಗಾಢವಾದ ಸಂಬಂಧವಾಗಿತ್ತು. ಒಂದು ಸಣ್ಣ ಪಟ್ಟಣದ ಸಾಮಾನ್ಯ ಶಾಲೆಯಲ್ಲಿ ಭೇಟಿಯಾದ ಇಬ್ಬರು ಹುಡುಗಿಯರು ಒಟ್ಟಿಗೆ ನಗಲು, ಅಳಲು, ಕನಸು ಕಾಣಲು ಅವರಿಗೆ ಯಾವುದೇ ಧರ್ಮದ ಅಗತ್ಯವಿರಲಿಲ್ಲ. ಜಾತಿಯ ಗಡಿಗಳು ತಡೆಯಾಗಿರಲಿಲ್ಲ. ಅನಘ ಹಸಿರಿನ ತಂಪು ಮತ್ತು ಶುದ್ಧವಾದ ನೀರಿನ ಶಾಂತತೆಯನ್ನು ಹೊಂದಿರುವ ಒಂದು ಹೊಳೆಯಂತಿತ್ತು. ಇಸ್ಲಾಮಿಕ್ ಕುಟುಂಬದ ಸಾಂಪ್ರದಾಯಿಕ ವಾತಾವರಣದಲ್ಲಿ ಬೆಳೆದ ಅವಳಿಗೆ ಬಾಹ್ಯ ಲೋಕವು ದೂರದಲ್ಲಿದ್ದ ತಲುಪಲು ಆಸೆಪಡುವ ಕನಸಿನಂತಿತ್ತು. ಮನೆಯ ನಿಯಮಗಳು ಮತ್ತು ಕಟ್ಟುಪಾಡುಗಳ ನಡುವೆ ರೆಕ್ಕೆ ಕಟ್ಟಿಹಾಕಿದ ಒಂದು ಗೂಡಿನಂತಿತ್ತು ಅವಳು. ಲಕ್ಷ್ಮೀ ಸೂರ್ಯರಶ್ಮಿಯಿಂದ ತುಂಬಿದ ಒಂದು ಬೆಳಗಿನಂತಿತ್ತು. ತೆರೆದ ಮನಸ್ಸಿನಿಂದ ಮತ್ತು ಆಸಕ್ತಿಯಿಂದ ಅವಳು ಲೋಕವನ್ನು ನೋಡಿದಳು. ದೇವಾಲಯದ ಮುಂಗೋಡಿಯಲ್ಲಿಯೂ ಮಸೀದಿಯ ಕಾಲಿಡಿಗಳ ಮೂಲಕವೂ ಅವಳು ಒಂದೇ ರೀತಿಯಲ್ಲಿ ನಡೆದಳು. ಧರ್ಮಗಳ ಗಡಿಗಳಿಲ್ಲದ ಪ್ರೀತಿಯೇ ದೇವರೆಂದು ಅವಳು ನಂಬಿದ್ದಳು. ಅವರ ಸ್ನೇಹವು ಹಲವಾರು ಸಣ್ಣ ಕ್ಷಣಗಳ ಮೂಲಕ ಬೆಳೆಯಿತು. ಶಾಲೆಯಲ್ಲಿ ಮಧ್ಯಾಹ್ನದ ಊಟಕ್ಕೆ ಸ್ನೇಹಿತರು ಮನೆಯಿಂದ ತಂದ ಆಹಾರವನ್ನು ಹಂಚಿಕೊಂಡು ತಿನ್ನುತ್ತಿದ್ದರು. ಅನಘನ ಬಿರಿಯಾನಿಗೆ ಲಕ್ಷ್ಮಿಯ ಪುಳಿಶೇರಿಯ ರುಚಿಯು, ಲಕ್ಷ್ಮಿಯ ಅವಿಯಲ್ಗೆ ಅನಘನ ಮಾಂಸದ ರುಚಿಯು ಆ ಸ್ನೇಹದಿಂದ ಸಿಕ್ಕಿತು. ಪರೀಕ್ಷೆಯ ಪೇಪರ್ನಲ್ಲಿ ಕಡಿಮೆ ಅಂಕ ಬಂದಾಗ ಕ್ಲಾಸ್ರೂಮಿನ ಮೂಲೆಯಲ್ಲಿ ಕುಳಿತು ಅಳುತ್ತಿದ್ದ ಅನಘನನ್ನು ಒಡಗೂಡಿಸಿಕೊಂಡದ್ದು ಲಕ್ಷ್ಮಿಯಾಗಿತ್ತು ಮತ್ತು ಲಕ್ಷ್ಮಿಗೆ ಜ್ವರದಿಂದ ಶಾಲೆಗೆ ಬರಲಾಗದಿದ್ದಾಗ ಅವಳಿಗೆ ಓದಲು ಬೇಕಾದ ಪುಸ್ತಕಗಳನ್ನೆಲ್ಲ ಮನೆಗೆ ತಂದುಕೊಟ್ಟದ್ದು ಅನಘವಾಗಿತ್ತು. ಅವರ ನಡುವಿನ ಸಾಮೀಪ್ಯವು ಕೇವಲ ಶಾಲೆಯ ಸ್ನೇಹವನ್ನು ಮೀರಿ ಸಹೋದರಿಯ ಬಂಧವಾಗಿ ಮಾರ್ಪಾಡಾಗಲು ಹೆಚ್ಚು ಕಾಲ ಬೇಕಾಗಿರಲಿಲ್ಲ. ಅವರ ಮನೆಯವರಿಗೂ ಅವರ ಬಂಧವು ಸಂತೋಷದಾಯಕವಾಗಿತ್ತು. ಆದರೆ ಕಾಲ ಮುಂದೆ ಸಾಗಿದಾಗ ಅನಘನ ಜೀವನವು ಹೊಸ ತಿರುವನ್ನು ಪಡೆಯಿತು. ಅದು ಸಮೀರ್ ಎಂಬ ಯುವಕನೊಂದಿಗಿನ ಪ್ರೀತಿಯಾಗಿತ್ತು. ಸಮೀರ್ ಒಬ್ಬ ಹಿಂದೂ ಯುವಕನಾಗಿದ್ದ. ಸಾಹಿತ್ಯ ಮತ್ತು ಸಿನಿಮಾಗಳನ್ನು ಇಷ್ಟಪಡುವ ಅನಘನ ಅದೇ ಆಸಕ್ತಿಗಳು ಸಮೀರ್ಗೂ ಇದ್ದವು. ಅವರ ಪ್ರೀತಿಯು ಶಾಲೆಯ ಕ್ಯಾಂಟೀನ್ನ ಕೌಂಟರ್ನಿಂದ ಆರಂಭವಾಗಿ ಕಾಲೇಜಿನ ಹುಲ್ಲುಗಾವಲಿನಲ್ಲಿ ಮತ್ತು ಸಿನಿಮಾ ಥಿಯೇಟರ್ನ ಕತ್ತಲೆಯಲ್ಲಿ ಮುಂದುವರೆಯಿತು. ಅವರಿಗೆ ಒಬ್ಬರಿಗೊಬ್ಬರು ಮಾತನಾಡಲು ಹಲವಾರು ವಿಷಯಗಳಿದ್ದವು. ಕವಿತೆಗಳ ಬಗ್ಗೆ, ಕಥೆಗಳ ಬಗ್ಗೆ, ಸಿನಿಮಾಗಳ ಬಗ್ಗೆ, ರಾಜಕೀಯದ ಬಗ್ಗೆ ಅವರು ಮಾತನಾಡಿದರು. ಆ ಮಾತುಕತೆಯ ನಡುವೆ ಅವರ ನಡುವಿನ ಧರ್ಮದ ಗೋಡೆಗಳು ಕುಸಿದು ಬಿಟ್ಟವು. ಆ ಪ್ರೀತಿಯು ಮನೆಯಲ್ಲಿ ಹಲವಾರು ಸಂಕಷ್ಟಗಳನ್ನು ಉಂಟುಮಾಡಿತು. ಅನಘನ ಮನೆಯವರು ಇದಕ್ಕೆ ಒಪ್ಪಲಿಲ್ಲ.
ಸಮೀರ್ನ ಮನೆಯವರು ಕೂಡ ಅವರ ಪ್ರೀತಿಯನ್ನು ವಿರೋಧಿಸಿದರು. ಸಾಂಪ್ರದಾಯಿಕ ಎರಡು ಕುಟುಂಬಗಳಲ್ಲಿ ಧರ್ಮವಿಲ್ಲದ ಒಂದು ಸಂಬಂಧವನ್ನು ಒಪ್ಪಿಕೊಳ್ಳಲು ಸಾಧ್ಯವಾಗಲಿಲ್ಲ. ಹಲವಾರು ಜಗಳಗಳು ಮತ್ತು ಬೆದರಿಕೆಗಳು ಉಂಟಾದವು. ಅವರ ಪ್ರೀತಿಯು ಎರಡೂ ಕುಟುಂಬಗಳಲ್ಲಿ ಆಘಾತವನ್ನು ಉಂಟುಮಾಡಿತು. ಈ ಸಂಕಷ್ಟದ ಕ್ಷಣಗಳಲ್ಲಿ ಅನಘನಿಗೆ ತುಂಬುಗೈಯಾದದ್ದು ಲಕ್ಷ್ಮಿಯೊಬ್ಬಳೇ. ಅನಘನ ಕಣ್ಣೀರನ್ನು ಕಂಡಾಗ ಲಕ್ಷ್ಮಿಯ ಹೃದಯವು ನೋಯಿತು. ಲಕ್ಷ್ಮಿಯು ಅನಘನಿಗಾಗಿ ಹಲವಾರು ಬಾರಿ ಸಮೀರ್ನೊಂದಿಗೆ ಮಾತನಾಡಿದಳು ಮತ್ತು ಅವರ ಪ್ರೀತಿಯು ಲಕ್ಷ್ಮಿಯ ಕುಟುಂಬದಲ್ಲಿ ಸಮಸ್ಯೆಗಳನ್ನು ಉಂಟುಮಾಡದಂತೆ ಪ್ರಯತ್ನಿಸಿದಳು. ಕೊನೆಗೆ ಅವರ ಪ್ರೀತಿಯು ಗೆದ್ದಿತು, ಅವರು ಮದುವೆಯಾದರು. ಆದರೆ ಆ ಮದುವೆಯು ಅನಘನ ಜೀವನದಲ್ಲಿ ಹಲವಾರು ನೋವುಗಳನ್ನು ತಂದಿತು. ಅನಘನ ಕುಟುಂಬವು ಅವಳನ್ನು ಸಂಪೂರ್ಣವಾಗಿ ತ್ಯಜಿಸಿತು. ಅವಳಿಗೆ ಮನೆಯಿಂದ ಹೊರಗೆ ಹೋಗಲು ಕೂಡ ಸಾಧ್ಯವಾಗದ ಸ್ಥಿತಿಯಾಯಿತು. ಲಕ್ಷ್ಮಿಯೊಬ್ಬಳೇ ಅವಳೊಡನೆ ಇದ್ದಳು. ಅವಳು ಅನಘನಿಗೆ ಒಂದು ನೆರಳಿನಂತೆ ಮಾನಸಿಕವಾಗಿ ಶಕ್ತಿಯನ್ನು ನೀಡಿದಳು. ಗಾಳಿಯ ದಿಕ್ಕು ಬದಲಾಗಿ ಹರಿಯುವ ಒಂದು ಹೊಳೆಯಂತಿತ್ತು ಅನಘ ಮತ್ತು ಸಮೀರ್ನ ಜೀವನ. ಕುಟುಂಬದ ವಿರೋಧಗಳು ಮತ್ತು ನೋವುಗಳು ಅವರಿಗೆ ಪರಿಚಿತವಾಗಿದ್ದರೂ ಅವರ ಪ್ರೀತಿಯ ಗಾಢತೆಯು ಅವರನ್ನು ಇನ್ನಷ್ಟು ಒಡಗೂಡಿಸಿತು. ಮದುವೆಯ ನಂತರ ಲಕ್ಷ್ಮಿಯು ನೀಡಿದ ಮಾನಸಿಕ ಬೆಂಬಲ ಮತ್ತು ಪ್ರೀತಿಯೇ ಆ ಸಂಬಂಧಕ್ಕೆ ಹೆಚ್ಚಿನ ದೃಢತೆಯನ್ನು ನೀಡಿತು. ಅನಘನ ಕುಟುಂಬವು ತ್ಯಜಿಸಿದ ಆ ದಿನಗಳಲ್ಲಿ ಲಕ್ಷ್ಮಿಯು ಅವರಿಗೆ ಒಂದು ಸಹೋದರಿಯಂತೆ ಒಡಗೂಡಿದ್ದಳು. ಅವಳು ಅನಘ ಮತ್ತು ಸಮೀರ್ನನ್ನು ಮನೆಗೆ ಕರೆತಂದು ಅವರಿಗೆ ಆಹಾರವನ್ನು ತಯಾರಿಸಿಕೊಟ್ಟಳು. ಮದುವೆಯಾದ ಕೆಲವೇ ದಿನಗಳಲ್ಲಿ ಅವರಿಗೆ ಒಂದು ಮಗು ಜನಿಸಿತು. ಅದು ಅವರ ಜೀವನದಲ್ಲಿ ದೊಡ್ಡ ಸಂತೋಷವಾಗಿತ್ತು. ಒಂದು ಮಗುವಿನ ನಗು ಮತ್ತು ಆಟಗಳು ಅವರ ಮನೆಯನ್ನು ಇನ್ನಷ್ಟು ಆಕರ್ಷಕವಾಗಿಸಿದವು. ಲಕ್ಷ್ಮಿಯು ಒಂದು ಸಹೋದರಿಯಂತೆ ಅವರೊಡನೆ ಇದ್ದಳು. ಅವಳು ಯಾವಾಗಲೂ ಅವರ ಮನೆಗೆ ಬಂದು ಮಗುವನ್ನು ನೋಡಿಕೊಂಡು ಅವನಿಗಾಗಿ ಆಡಿದಳು. ಅನಘನ ಕುಟುಂಬವು ತ್ಯಜಿಸಿದಾಗ ಲಕ್ಷ್ಮಿಯು ಅವಳಿಗೆ ಒಂದು ಸಹೋದರಿಗಿಂತಲೂ ಹೆಚ್ಚಾಗಿ ಒಂದು ತಾಯಿಯಂತೆ ಆಗಿದ್ದಳು. ಹೀಗಿರುವಾಗವರ ಜೀವನದಲ್ಲಿ ದುರಂತವೊಂದು ಸಂಭವಿಸಿತು. ಅನಘನಿಗೆ ಕ್ಯಾನ್ಸರ್ ರೋಗ ದೃಢಪಟ್ಟಿತು. ಆ ಸುದ್ದಿಯನ್ನು ಕೇಳಿದಾಗ ಸಮೀರ್ ಮತ್ತು ಲಕ್ಷ್ಮಿಯು ಒಡೆದು ಬಿಟ್ಟರು. ಅನಘನ ನಗು ಮತ್ತು ಆಟಗಳು ಒಡನೆಯೇ ನಿಂತುಬಿಟ್ಟವು. ಅವಳು ಬಹಳವಾಗಿ ನೋವಿನಿಂದ ಬಳಲಿದಳು. ಸಮೀರ್ ಅವಳಿಗಾಗಿ ಎಲ್ಲ ಬೆಂಬಲವನ್ನು ನೀಡಿದ. ಲಕ್ಷ್ಮಿಯು ಅವಳೊಡನೆ ಇದ್ದಳು. ಅವರು ಒಟ್ಟಿಗೆ ಅನಘನ ಚಿಕಿತ್ಸೆಯನ್ನು ನಡೆಸಿದರು. ಅನಘನ ಅಂತ್ಯ ಸಮೀಪಿಸಿದಾಗ ಲಕ್ಷ್ಮಿ ಮತ್ತು ಸಮೀರ್ ಬಹಳವಾಗಿ ನೋವಿನಿಂದ ಬಳಲಿದರು. ಅನಘನ ಮುಖದಲ್ಲಿ ನೋವಿನ ಹಲವಾರು ಗಾಯಗಳಿದ್ದವು. ಅವಳು ಕಣ್ಣುಗಳನ್ನು ತೆರೆದು ಮಲಗಿದ್ದಳು. ಅವಳ ಕೈಗಳಲ್ಲಿ ಮಗುವನ್ನು ತೆಗೆದುಕೊಂಡು ಅವನನ್ನು ಬಿಗಿಯಾಗಿ ಹಿಡಿದುಕೊಂಡು ಲಕ್ಷ್ಮಿಯು ಅಳುತ್ತಿದ್ದಳು.
ಅನಘನ ಅಂತ್ಯ ಸಮೀಪಿಸಿದಾಗ ಅವಳು ಲಕ್ಷ್ಮಿಯ ಕೈಗಳಿಗೆ ಮಗುವನ್ನು ಒಪ್ಪಿಸಿದಳು. ಲಕ್ಷ್ಮಿ, ನನ್ನ ಮಗುವನ್ನು ನಿನ್ನ ಸ್ವಂತ ಮಗನಂತೆ ಬೆಳೆಸಬೇಕು. ಅವನಿಗೆ ನಿನ್ನ ಪ್ರೀತಿ ಮತ್ತು ಕಾಳಜಿಯನ್ನು ಕೊಡಬೇಕು. ಇದು ನನ್ನ ಆಸೆ ಎಂದು ಅನಘ ಹೇಳಿದಳು. ಅವಳ ಕಣ್ಣುಗಳಿಂದ ಕಣ್ಣೀರು ಹರಿಯಿತು. ಅವಳು ಲಕ್ಷ್ಮಿಯನ್ನು ನೋಡಿ ನಕ್ಕಳು. ಆ ನಗುವಿನಲ್ಲಿ ಬಹಳವಾಗಿ ನೋವು ಮತ್ತು ಪ್ರೀತಿಯಿತ್ತು. ಅನಘನ ಕೊನೆಯ ಕ್ಷಣಗಳು ಲಕ್ಷ್ಮಿ ಮತ್ತು ಸಮೀರ್ನನ್ನು ಬಹಳವಾಗಿ ನೋವಿಗೊಳಿಸಿದವು. ಅನಘನ ಮರಣದ ನಂತರ ಸಮೀರ್ನ ಜೀವನವು ಸಮುದ್ರದ ಬಿರುಗಾಳಿಯಲ್ಲಿ ಸಿಕ್ಕಿಕೊಂಡ ಒಂದು ಹಡಗಿನಂತಾಯಿತು. ಅವಳು ಹೋದ ನಂತರ ಅವನ ಲೋಕವು ಶೂನ್ಯವಾಯಿತು. ಅನಘನ ಕುಟುಂಬವು ಅವರನ್ನು ಸಂಪೂರ್ಣವಾಗಿ ತ್ಯಜಿಸಿತು. ಒಂದು ಮಾತನ್ನು ಹೇಳಲು ಅವರು ಬರಲಿಲ್ಲ. ಈ ದುರಂತವು ಅವನನ್ನು ಸಂಪೂರ್ಣವಾಗಿ ದಿಗಿಲುಗೊಳಿಸಿತು. ಅನಘನ ಮಗುವನ್ನು ನೋಡಿಕೊಳ್ಳಲು ಮತ್ತು ಅವನನ್ನು ಬೆಳೆಸಲು ಅವನಿಗೆ ಸಾಧ್ಯವಾಗಲಿಲ್ಲ. ಈ ಸ್ಥಿತಿಯಲ್ಲಿ ಲಕ್ಷ್ಮಿಯು ಆ ಮಗುವನ್ನು ತನ್ನ ಮನೆಗೆ ಕರೆತರಲು ನಿರ್ಧರಿಸಿದಳು. ಲಕ್ಷ್ಮಿಯ ಪತಿ ರವಿಗೆ ಮೊದಲಿಗೆ ಈ ನಿರ್ಧಾರದೊಂದಿಗೆ ವಿರೋಧವಿತ್ತು. ಲಕ್ಷ್ಮೀ, ಅನಘನನ್ನು ನಿನಗೆ ಬಹಳವಾಗಿ ಇಷ್ಟವೆಂದು ನನಗೆ ಗೊತ್ತು. ಆದರೆ ಈ ಮಗುವನ್ನು ನಮ್ಮ ಮನೆಗೆ ಕರೆತರುವುದು ಸರಿಯೇ? ಇದು ಬಹಳವಾಗಿ ಸಮಸ್ಯೆಗಳನ್ನು ಉಂಟುಮಾಡುತ್ತದೆ ಎಂದು ರವಿ ಹೇಳಿದ. ಆದರೆ ಲಕ್ಷ್ಮಿಯ ಮಾತುಗಳು ರವಿಯನ್ನು ಸಮಾಧಾನಗೊಳಿಸಿದವು. ರವಿ, ಅನಘ ನನ್ನ ಸಹೋದರಿಯಾಗಿದ್ದಾಳೆ. ಅವಳು ಸತ್ತಾಗ ನನ್ನ ಮನಸ್ಸಿನಲ್ಲಿ ನೋವಿನ ಒಂದು ಹೊಳೆಯು ಹರಿಯಿತು. ಅವಳ ಕೊನೆಯ ಆಸೆಯು ಈ ಮಗುವನ್ನು ಬೆಳೆಸಬೇಕೆಂಬುದಾಗಿತ್ತು. ನನ್ನ ಸ್ವಂತ ಮಗನಂತೆ ನಾನು ಅವನನ್ನು ನೋಡಿಕೊಳ್ಳುವೆ ಎಂದು ಲಕ್ಷ್ಮಿ ಹೇಳಿದಳು. ರವಿಗೆ ಲಕ್ಷ್ಮಿಯ ಪ್ರೀತಿಯು ಅರ್ಥವಾಯಿತು. ಅವನು ಆ ನಿರ್ಧಾರಕ್ಕೆ ಒಪ್ಪಿಕೊಂಡ. ಹೀಗೆ ಲಕ್ಷ್ಮಿಯು ಆ ಮಗುವನ್ನು ತನ್ನ ಮನೆಗೆ ಕರೆತಂದಳು. ಒಂದು ದಿನ ಅವಳು ಆ ಮಗುವನ್ನು ತೆಗೆದುಕೊಂಡು ಮಲಗಿಸಿದಳು. ಅವನನ್ನು ಪ್ರೀತಿಯಿಂದ ನೋಡಿದಳು. ಒಡನೆಯೇ ಒಂದು ಅದ್ಭುತವಾಯಿತು. ಅವಳ ಎದೆಯಿಂದ ಹಾಲು ಸುರಿಯಿತು. ಆ ಮಗುವಿನ ಬಗ್ಗೆ ಅವಳಿಗಿರುವ ಪ್ರೀತಿಯು ಎಷ್ಟು ಗಾಢವಾಗಿದೆ ಎಂಬುದನ್ನು ಈ ಒಂದು ದೃಶ್ಯದ ಮೂಲಕ ಓದುಗರಿಗೆ ಅರ್ಥವಾಯಿತು. ಅವಳಿಗೆ ಆ ಮಗುವನ್ನು ತನ್ನ ಸ್ವಂತ ಮಗನಂತೆಯೇ ನೋಡಿಕೊಳ್ಳಲು ಸಾಧ್ಯವಾಯಿತು. ಲಕ್ಷ್ಮಿಯು ಆ ಮಗುವಿಗೆ ಅಮಲ್ ಎಂದು ಹೆಸರಿಟ್ಟಳು. ಅವನನ್ನು ತನ್ನ ಸ್ವಂತ ಮಗನಂತೆ ಬೆಳೆಸಿದಳು. 20 ವರ್ಷಗಳು ಮುಂದೆ ಸಾಗಿದವು. ಅಮಲ್ ಒಬ್ಬ ಒಳ್ಳೆಯ ಯುವಕನಾಗಿ ಬೆಳೆದ. ಲಕ್ಷ್ಮಿ ಮತ್ತು ರವಿಯು ಅವನನ್ನು ತಮ್ಮ ಸ್ವಂತ ಮಗನೊಡನೆ ಒಂದೇ ರೀತಿಯಲ್ಲಿ ಸಾಕಿದರು. ಅಮಲ್ ಮತ್ತು ಲಕ್ಷ್ಮಿಯ ಸ್ವಂತ ಮಗನ ನಡುವಿನ ಸಂಬಂಧವು ಬಹಳ ಗಟ್ಟಿಯಾಗಿತ್ತು. ಅವರು ಒಟ್ಟಿಗೆ ಆಡಿದರು, ನಕ್ಕರು. ಒಂದು ಕುಟುಂಬವಾಗಿ ಅವರು ಸಂತೋಷದಿಂದ ಬದುಕಿದರು. ಅಮಲ್ನ ನಗು ಮತ್ತು ಆಟಗಳು ಲಕ್ಷ್ಮಿಯ ಮನೆಯ ದೊಡ್ಡ ಸಂತೋಷವಾಗಿದ್ದವು. ಅವಳಿಗೆ ಅಮಲ್ ತನ್ನ ಸ್ವಂತ ಮಗನಂತೆಯೇ ಆಗಿದ್ದ.
ಕಳೆದ 20 ವರ್ಷಗಳ ಜೀವನವು ಲಕ್ಷ್ಮಿಗೆ ಕೊಟ್ಟಿದ್ದು ಪ್ರೀತಿ ಮತ್ತು ಸಂತೋಷವನ್ನು ಮಾತ್ರವಲ್ಲ, ಹಲವಾರು ಜವಾಬ್ದಾರಿಗಳನ್ನು ಕೂಡ. ಅಮಲ್ ಎಂಬ ಮಗನ ನಗು ಮತ್ತು ಆಟಗಳು ಅವಳಿಗೆ ಒಂದು ದೊಡ್ಡ ಲೋಕವಾಗಿದ್ದವು. ಅವನನ್ನು ತನ್ನ ಸ್ವಂತ ಮಗನಂತೆ ಬೆಳೆಸಿ ಅವನ ಎಲ್ಲ ಅಗತ್ಯಗಳನ್ನು ಅವಳು ಈಡೇರಿಸಿದಳು. ಲಕ್ಷ್ಮಿಯ ಪ್ರೀತಿ, ಕಾಳಜಿ ಮತ್ತು ರವಿಯ ಬೆಂಬಲವು ಅಮಲ್ನ ಜೀವನದಲ್ಲಿ ಬಹಳವಾಗಿ ಸಂತೋಷವನ್ನು ನೀಡಿತು. ಆದರೆ ಆ ಸಂತೋಷವೂ ಹೆಚ್ಚು ಕಾಲ ಉಳಿಯಲಿಲ್ಲ. 20 ವರ್ಷಗಳ ನಂತರ ಅಮಲ್ನ ತಂದೆಯಾದ ಸಮೀರ್ ಮರಳಿ ಬಂದ. ಸಮೀರ್ನ ಜೀವನವು ಬಹಳವಾಗಿ ಬದಲಾಗಿತ್ತು. ಅವನು ಎರಡನೇ ಬಾರಿಗೆ ಮದುವೆಯಾಗಿದ್ದ. ಅವರಿಗೆ 3 ಹೆಣ್ಣು ಮಕ್ಕಳಿದ್ದರು. ಹೊಸ ಜೀವನದಲ್ಲಿ ಅವನು ಬಹಳವಾಗಿ ಸಂಪಾದಿಸಿದ್ದ. ಆದರೆ ಹೆಚ್ಚಿನ ಹಣವಿದ್ದರೂ ಒಬ್ಬ ಮಗನಿಲ್ಲದ ಕೊರತೆಯು ಅವನನ್ನು ಬಹಳವಾಗಿ ನೋವಿಗೊಳಿಸಿತು. ತನ್ನ ದೊಡ್ಡ ವ್ಯಾಪಾರ ಸಾಮ್ರಾಜ್ಯವನ್ನು ತೆಗೆದುಕೊಳ್ಳಲು ಒಬ್ಬ ಪುರುಷ ಉತ್ತರಾಧಿಕಾರಿಯ ಅಗತ್ಯವಿರುವ ಆಸೆಯು ಅವನನ್ನು ಮತ್ತೆ ಅಮಲ್ನ ಬಳಿಗೆ ಕರೆತಂದಿತು. ಒಂದು ದಿನ ಸಮೀರ್ ಲಕ್ಷ್ಮಿಯ ಮನೆಗೆ ಕಾಲಿಟ್ಟ. ಲಕ್ಷ್ಮಿ ಮತ್ತು ಅಮಲ್ನನ್ನು ಕಂಡಾಗ ಅವನ ಹೃದಯವು ನೋಯಿತು. ಆದರೆ ತನ್ನ ಆಸೆಯನ್ನು ಬಿಡಲು ಅವನು ಸಿದ್ಧನಿರಲಿಲ್ಲ. ಅವನು ಅಮಲ್ನನ್ನು ಮರಳಿ ಕರೆದೊಯ್ಯಲು ಕಾನೂನಾತ್ಮಕ ದಾಖಲೆಗಳನ್ನು ಲಕ್ಷ್ಮಿಯ ಮುಂದೆ ಇಟ್ಟ. ಲಕ್ಷ್ಮಿಯು ಇದನ್ನು ಕೇಳಿದಾಗ ಒಡೆದು ಬಿಟ್ಟಳು. ಅವಳ ಹೃದಯದಲ್ಲಿ ನೋವಿನ ಒಂದು ಹೊಳೆಯು ಹರಿಯಿತು. ಅವಳು ಅಳುತ್ತಾ, ಸಮೀರ್, ನಾನು ಅವನನ್ನು ತನ್ನ ಸ್ವಂತ ಮಗನಂತೆ ಬೆಳೆಸಿದೆ. ನನಗೆ ಅವನನ್ನು ಬಿಟ್ಟುಕೊಡಲು ಸಾಧ್ಯವಿಲ್ಲ ಎಂದು ಹೇಳಿದಳು. ಲಕ್ಷ್ಮಿಯ ಮಾತುಗಳು ಸಮೀರ್ನನ್ನು ನೋವಿಗೊಳಿಸಿದವು. ಆದರೆ ಒಬ್ಬ ಮಗನ ಅಗತ್ಯತೆಯ ಬಗ್ಗೆ ಅವನು ಲಕ್ಷ್ಮಿಯೊಡನೆ ಮಾತನಾಡಿದ. ಲಕ್ಷ್ಮಿ, ನನಗೆ ಅವನನ್ನು ಮರಳಿ ಕರೆದೊಯ್ಯಬೇಕು, ಇದು ನನ್ನ ಹಕ್ಕು ಎಂದು ಅವನು ಹೇಳಿದ. ಲಕ್ಷ್ಮಿಯ ಅಸಹಾಯಕತೆ ಮತ್ತು ದುಃಖವು ಅಮಲ್ನ ಮನಸ್ಸಿನಲ್ಲಿ ಬಹಳವಾಗಿ ಗೊಂದಲವನ್ನು ಉಂಟುಮಾಡಿತು. ಏನು ಸಂಭವಿಸುತ್ತಿದೆ ಎಂದು ಅವನಿಗೆ ಅರ್ಥವಾಗಲಿಲ್ಲ. ಅವನ ಮನಸ್ಸಿನಲ್ಲಿ ಬಹಳವಾಗಿ ಪ್ರಶ್ನೆಗಳಿದ್ದವು. ಅವನ ಜೀವನವು ಏನಾಗುತ್ತದೆ ಎಂದು ಅವನಿಗೆ ಗೊತ್ತಿರಲಿಲ್ಲ. ಕೊನೆಗೆ ಲಕ್ಷ್ಮಿಗೆ ಅಸಹಾಯಕತೆಯಿಂದ ಆ ನಿರ್ಧಾರಕ್ಕೆ ಒಪ್ಪಿಕೊಳ್ಳಬೇಕಾಯಿತು. ಅಮಲ್ ಲಕ್ಷ್ಮಿಯ ಕೈಯಿಂದ ಒಟ್ಟಿಗಿನ ಒಂದು ಚಿತ್ರವನ್ನು ಕೊಟ್ಟು ವಿದಾಯ ಹೇಳಿದ. ಆ ಚಿತ್ರವು ಲಕ್ಷ್ಮಿಯ ಹೃದಯದಲ್ಲಿ ನೋವಿನ ಒಂದು ಸಂಕೇತವಾಯಿತು. ಲಕ್ಷ್ಮಿಯ ಹೃದಯದಲ್ಲಿ ಬಹಳವಾಗಿ ನೋವಿನೊಂದಿಗೆ ಅವಳು ಅಮಲ್ನನ್ನು ಯಾತ್ರೆ ಕಳುಹಿಸಿದಳು. ಅಮಲ್ ಹೋದ ನಂತರ ಲಕ್ಷ್ಮಿಯ ಮನೆಯು ಒಂದು ಸ್ಮಶಾನದಂತಾಯಿತು. ನಗುವಿನಿಂದ ಮತ್ತು ಆಟದಿಂದ ತುಂಬಿದ ಆ ಮನೆಯು ಒಡನೆಯೇ ಶೂನ್ಯವಾಯಿತು. ಲಕ್ಷ್ಮಿಯ ಹೃದಯದಲ್ಲಿ ದೊಡ್ಡ ಒಂದು ಖಾಲಿತನವು ರೂಪುಗೊಂಡಿತು. ಅಮಲ್ ಬಳಸಿದ್ದ ಆಟಿಕೆಗಳು ಮತ್ತು ಅವನು ಮಲಗಿದ್ದ ಕೊಠಡಿಯು ಅವಳನ್ನು ಬಹಳವಾಗಿ ನೋವಿಗೊಳಿಸಿತು. ಆ ಕೊಠಡಿಗೆ ಕಾಲಿಡುವಾಗ ಅವಳ ಕಣ್ಣುಗಳು ತುಂಬಿತು. ಅವಳ ಕಣ್ಣೀರು ಅಮಲ್ನ ಆಟಿಕೆಗಳ ಮೇಲೆ ಬಿದ್ದಿತು. ಅವಳಿಗೆ ಅಳಲು ಕೂಡ ಸಾಧ್ಯವಾಗದ ಸ್ಥಿತಿಯಾಯಿತು.
ಅವಳ ನೋವಿನ ಗಾಢತೆಯನ್ನು ಇನ್ನಷ್ಟು ಹೆಚ್ಚಿಸುವಂತೆ ಪ್ರತಿದಿನವೂ ಅವಳು ಆಹಾರವನ್ನು ತಿನ್ನಲು ಕುಳಿತಾಗ ಅಮಲ್ನ ಸ್ಮರಣೆಗಳು ಅವಳನ್ನು ಬಹಳವಾಗಿ ಕಾಡಿದವು. ಅಮಲ್ಗೆ ಅತ್ಯಂತ ಇಷ್ಟವಾದ ಖಾದ್ಯವನ್ನು ತಿಂದು ನಗುತ್ತಾ ಆಹಾರವನ್ನು ತಿನ್ನುತ್ತಿದ್ದದ್ದನ್ನೆಲ್ಲ ಅವಳು ಜ್ಞಾಪಕಕ್ಕೆ ತಂದಳು. ಈ ಸ್ಮರಣೆಗಳು ಅವಳನ್ನು ಒಂದು ಭ್ರಾಂತಿಯ ಸ್ಥಿತಿಗೆ ಕೊಂಡೊಯ್ದವು. ಅವಳು ಆಹಾರವನ್ನು ತಿನ್ನದೆ ಅಳುತ್ತಿದ್ದಳು. ಅವಳ ಹೃದಯವು ನೋಯಿತು. ಲಕ್ಷ್ಮಿಯ ನೋವು ಅವಳ ಎರಡನೇ ಮಗನನ್ನು ನೋವಿಗೊಳಿಸಿತು. ತಾಯಿಯ ದುಃಖವನ್ನು ಕಾಣುವಾಗ ಅವನು ಅಸಹಾಯಕನಾದ. ಅವನ ತಾಯಿಯ ನೋವು ಅವನ ನೋವಾಗಿಯೂ ಆಯಿತು. ತಾಯಿಯ ನೋವನ್ನು ಕಡಿಮೆ ಮಾಡಲು ಅವನಿಗೆ ಸಾಧ್ಯವಾಗಲಿಲ್ಲ. ಅವನ ಹೃದಯದಲ್ಲಿ ಬಹಳವಾಗಿ ದುಃಖ ತುಂಬಿತು. ಒಂದು ದಿನ ಲಕ್ಷ್ಮಿಯು ಆಹಾರವನ್ನು ತಿನ್ನಲು ಕುಳಿತಾಗ ಅವಳು ಅಮಲ್ನನ್ನು ಕರೆದಳು. ಅಮಲ್, ಮಗನೇ, ಬೇಗ ಬಾ, ಅಮ್ಮ ನಿನಗೆ ಇಷ್ಟವಾದ ಖಾದ್ಯವನ್ನು ಕೊಡುವೆ ಎಂದು ಅವಳು ಹೇಳಿದಳು. ಅವಳ ಎರಡನೇ ಮಗನಿಗೆ ಇದನ್ನು ಕೇಳಿದಾಗ ಭಯವಾಯಿತು. ಅವನಿಗೆ ತಾಯಿಯೊಡನೆ ಏನನ್ನೂ ಹೇಳಲು ಸಾಧ್ಯವಾಗಲಿಲ್ಲ. ಅವನು ಬೇಗನೆ ಫೋನ್ ತೆಗೆದುಕೊಂಡು ಅಮಲ್ನನ್ನು ಕರೆದ. ಆದರೆ ಫೋನ್ ಸ್ವಿಚ್ ಆಫ್ ಆಗಿತ್ತು. ಈ ದೃಶ್ಯವು ಲಕ್ಷ್ಮಿಯ ನೋವಿನ ಗಾಢತೆಯನ್ನು ಇನ್ನಷ್ಟು ಹೆಚ್ಚಿಸಿತು. ಅವಳ ಹೃದಯವು ಒಡೆದು ಬಿಟ್ಟಿತು. ಅವಳು ಅಳುತ್ತಾ ಕಿರುಗಿದಳು. ಸಮೀರ್ನ ಮನೆಯಲ್ಲಿ ಅಮಲ್ ಅನುಭವಿಸುವ ನೋವು ಅವನ ಮನಸ್ಸಿನಲ್ಲಿ ಬಹಳವಾಗಿ ಗಾಯವನ್ನು ಉಂಟುಮಾಡಿತು. ಕಳೆದ 14 ದಿನಗಳಿಂದ ಅವನು ಏನನ್ನೂ ತಿನ್ನದೆ ಒಂದೇ ಕುಳಿತಿರುವ ಸ್ಥಿತಿಯಲ್ಲಿದ್ದ. ಅವನು ಒಂದು ಮಾತನ್ನು ಮಾತನಾಡಲಿಲ್ಲ. ಲಕ್ಷ್ಮಿಯೊಡನೆ, ರವಿಯೊಡನೆ ಮತ್ತು ಅವನ ಸಹೋದರನೊಡನೆ ಅವನು ಅನುಭವಿಸಿದ ಪ್ರೀತಿ ಮತ್ತು ಪ್ರೀತಿಯ ಕೊರತೆಯು ಅವನನ್ನು ಬಹಳವಾಗಿ ನೋವಿಗೊಳಿಸಿತು. ಅಮಲ್ನ ಸ್ಥಿತಿಯನ್ನು ಕಂಡಾಗ ಸಮೀರ್ಗೆ ತನ್ನ ತಪ್ಪು ಅರಿವಾಯಿತು. ಅವನಿಗೆ ಹಣಕ್ಕಿಂತಲೂ ವ್ಯಾಪಾರಕ್ಕಿಂತಲೂ ದೊಡ್ಡದು ಮಗನ ಸಂತೋಷವೆಂದು ಅರಿವಾಯಿತು. ಒಬ್ಬ ಮಗನ ನಗು ಮತ್ತು ಆಟಗಳಿಲ್ಲದ ಜೀವನವು ಬಹಳವಾಗಿ ಶೂನ್ಯವೆಂದು ಅವನು ತಿಳಿದುಕೊಂಡ. ಅಮಲ್ನ ನೋವನ್ನು ಕಂಡಾಗ ಸಮೀರ್ ಅವನನ್ನು ಮರಳಿ ಲಕ್ಷ್ಮಿಯ ಬಳಿಗೆ ಕರೆದೊಯ್ಯಲು ನಿರ್ಧರಿಸಿದ. ಅವನು ಅಮಲ್ನನ್ನು ಕರೆದ. ಅಮಲ್, ನಾವು ಲಕ್ಷ್ಮಿಯ ಬಳಿಗೆ ಹೋಗೋಣ ಎಂದು ಅವನು ಹೇಳಿದ. ಅಮಲ್ ಇದನ್ನು ಕೇಳಿದಾಗ ನಕ್ಕ. ಅವನ ಕಣ್ಣುಗಳಿಂದ ಕಣ್ಣೀರು ಹರಿಯಿತು. ಅವನು ಓಡಿಹೋಗಿ ಸಮೀರ್ನನ್ನು ಒಡಗೂಡಿಕೊಂಡ. ಅಮಲ್ ಮರಳಿ ಲಕ್ಷ್ಮಿಯ ಮನೆಗೆ ಬಂದ. ಅವನನ್ನು ಕಂಡ ತಕ್ಷಣ ಲಕ್ಷ್ಮಿಯು ಓಡಿ ಹೋಗಿ ಒಡಗೂಡಿಕೊಂಡು ಅಳುತ್ತಿದ್ದಳು. ಹೃದಯವು ನಿಂತು ಬಿಡುತ್ತದೆಯೇ ಎಂದು ಭಯಪಟ್ಟು ಅವಳು ಅಮಲ್ನ ಎದೆಗೆ ಮುಖವನ್ನು ಒರಗಿಸಿ ಅಳುತ್ತಿದ್ದಳು. ಆ ದೃಶ್ಯವನ್ನು ಕಂಡಾಗ ಸಮೀರ್ನ ಕಣ್ಣುಗಳು ತುಂಬಿತು. ಅಮಲ್ ಲಕ್ಷ್ಮಿಯ ಕೈಯಿಂದ ಅವನಿಗೆ ಇಷ್ಟವಾದ ಖಾದ್ಯವನ್ನು ತಿನ್ನುತ್ತಿದ್ದ. ಅವನು ತಿನ್ನುವುದನ್ನು ಕಂಡಾಗ ಲಕ್ಷ್ಮಿಯು ನಕ್ಕಳು. ಆ ನಗುವಿನಲ್ಲಿ ಬಹಳವಾಗಿ ಸಂತೋಷ ಮತ್ತು ಪ್ರೀತಿಯಿತ್ತು. ಅವನ ತಂದೆ ಆ ದೃಶ್ಯವನ್ನು ಕಾಣುವಾಗ ಸಂತೋಷ ಮತ್ತು ದುಃಖವನ್ನು ಒಟ್ಟಿಗೆ ಅನುಭವಿಸುತ್ತಿದ್ದ. ತಾಯಿಯಿಲ್ಲದ ಒಂದು ಸ್ಥಳವು ನನಗೆ ಸಾಧ್ಯವಿಲ್ಲ, ಉಸಿರಾಟವಾಗದು ಎಂದು ಅಮಲ್ ತಂದೆಗೆ ಹೇಳಿದ. ತದನಂತರ ಸಂತೋಷವೆಂದರೆ ಅವನ ತಾಯಿಯೆಂದು ತಿಳಿದುಕೊಂಡು ಸಮೀರ್ ಧನ್ಯವಾದ ಹೇಳಿ ಕಣ್ಣೀರಿನೊಂದಿಗೆ ಆ ಮನೆಯಿಂದ ಇಳಿದ. ವರ್ಷಗಳು ಹಲವಾರು ಕಳೆದವು.
ಲಕ್ಷ್ಮಿ ಮತ್ತು ರವಿಯ ಪ್ರೀತಿಯಲ್ಲಿ ಬೆಳೆದ ಅಮಲ್ ಅವರ ಆದರ್ಶಗಳನ್ನು ಮತ್ತು ಮೌಲ್ಯಗಳನ್ನು ಬಿಗಿಯಾಗಿ ಹಿಡಿದುಕೊಂಡು ಜೀವನದಲ್ಲಿ ಬಹಳವಾಗಿ ಮುಂದುವರೆದ. ಅವನ ಜೀವನವು ಲಕ್ಷ್ಮಿಯು ನೀಡಿದ ಪ್ರೀತಿಯ ಸಾಕ್ಷಿಯಾಗಿತ್ತು. ಅವನ ಒಂದೊಂದು ನಗುವಿನಲ್ಲೂ ಒಂದೊಂದು ಮಾತಿನಲ್ಲೂ ಆ ತಾಯಿಯ ವಾತ್ಸಲ್ಯದ ಸ್ಪರ್ಶವಿತ್ತು. ಹೀಗಿರುವಾಗವನಿಗೆ ಒಂದು ಮದುವೆಯ ಆಲೋಚನೆ ಬಂದಿತು. ಅಮೀನಾ ಎಂಬ ಮುಸ್ಲಿಂ ಹುಡುಗಿಯಾಗಿದ್ದಳು ವಧು. ವಿದ್ಯಾಸಂಪನ್ನ ಮತ್ತು ಆಧುನಿಕ ಚಿಂತನೆಯ ಕುಟುಂಬವಾಗಿತ್ತು ಅವರದು. ಮಾತುಕತೆಯ ನಡುವೆ ಅವರು ಅಮಲ್ನ ಕುಟುಂಬದ ಬಗ್ಗೆ ಕೇಳಿದರು. ಅವನ ಯಥಾರ್ಥ ತಾಯಿ ತಂದೆಯರ ಬಗ್ಗೆ ಸತ್ಯವನ್ನು ಹೇಳಲು ಸಮೀರ್ ಅವನಿಗೆ ಆದೇಶಿಸಿದ. ಅಮಲ್ ಸಂತೋಷದಿಂದ ಆ ತಾಯಿಯ ಬಗ್ಗೆ ಮಾತನಾಡಲು ಆರಂಭಿಸಿದ. ಅಮಲ್ ಹೇಳಿದ, ನನಗೆ ಎರಡು ತಾಯಿಯರಿದ್ದಾರೆ. ನನ್ನ ಜನ್ಮವನ್ನು ಕೊಟ್ಟದ್ದು ಅನಘ ಎಂಬ ನನ್ನ ತಾಯಿಯಾಗಿದ್ದಾಳೆ. ನನ್ನನ್ನು ಬೆಳೆಸಿ ದೊಡ್ಡವನಾಗಿಸಿದ್ದು ಲಕ್ಷ್ಮೀ ಎಂಬ ನನ್ನ ತಾಯಿಯಾಗಿದ್ದಾಳೆ. ಅವನು ಲಕ್ಷ್ಮಿಯ ಬಗ್ಗೆ ವಿವರವಾಗಿ ಮಾತನಾಡಿದ. ಅನಘನ ಮರಣದ ನಂತರ ಲಕ್ಷ್ಮಿಯು ತನ್ನ ಸ್ವಂತ ಮಗನಂತೆ ಎಂಗನೆ ಬೆಳೆಸಿದಳು. ಅವಳ ಎದೆಯಿಂದ ಅದ್ಭುತವಾಗಿ ಹಾಲು ಸುರಿಯಿತು. ಅವನನ್ನು ಮರಳಿ ಕರೆದೊಯ್ಯಲು ಬಂದಾಗ ಲಕ್ಷ್ಮಿಯು ಅನುಭವಿಸಿದ ನೋವು, ಮನೆಯು ಶೂನ್ಯವಾದಾಗ ಅವಳು ಅನುಭವಿಸಿದ ಕಷ್ಟಗಳು, ಇವೆಲ್ಲವನ್ನೂ ಅಮಲ್ ಅವರಿಗೆ ಹೇಳಿದ. ಅವನ ಒಂದೊಂದು ಮಾತಿನಲ್ಲೂ ಲಕ್ಷ್ಮಿಯ ಬಗ್ಗೆ ಪ್ರೀತಿ ಮತ್ತು ಕೃತಜ್ಞತೆಯಿತ್ತು. ಅಮಲ್ ಮುಂದುವರೆದ, ತಾಯಿಯ ಪ್ರೀತಿಗೆ ಧರ್ಮವಿಲ್ಲ, ಜಾತಿಯಿಲ್ಲ. ನನ್ನನ್ನು ಒಬ್ಬ ಮಗನಂತೆ ಕಾಣಲು ನನ್ನ ತಾಯಿಗೆ ಯಾವ ಧರ್ಮದ ಅಗತ್ಯವಿರಲಿಲ್ಲ. ನಾನು ಬೆಳೆದದ್ದು ಆ ಪ್ರೀತಿಯ ನೆರಳಿನಲ್ಲಿ. ನನ್ನ ತಾಯಿ ಸತ್ತಾಗ ನನಗೆ ಸಿಕ್ಕ ಒಂದೇ ಆಧಾರವೆಂದರೆ ನನ್ನ ತಾಯಿಯಾಗಿತ್ತು. ಅಮಲ್ನ ಮಾತುಗಳನ್ನು ಕೇಳಿದ ಅಮೀನಾ ಮತ್ತು ಅವಳ ಕುಟುಂಬವು ಆಶ್ಚರ್ಯಗೊಂಡರು. ಅವರ ಕಣ್ಣುಗಳು ತುಂಬಿತು. ಅವರು ಅಮಲ್ನನ್ನು ಪ್ರೀತಿಯಿಂದ ಒಡಗೂಡಿಕೊಂಡರು. ಅಮಲ್ ಮತ್ತು ಲಕ್ಷ್ಮಿಯ ನಡುವಿನ ಗಾಢವಾದ ಸಂಬಂಧವನ್ನು ಅವರಿಗೆ ಅರ್ಥವಾಯಿತು. ಆ ಪ್ರೀತಿಯ ಮುಂದೆ ಧರ್ಮದ ಗಡಿಗಳು ಅಪ್ರಸ್ತುತವಾಗಿದ್ದವು. ಲಕ್ಷ್ಮಿ ಎಂಬ ತಾಯಿಯ ತ್ಯಾಗ ಮತ್ತು ಪ್ರೀತಿಯನ್ನು ಅವರು ಸಂಪೂರ್ಣವಾಗಿ ಒಪ್ಪಿಕೊಂಡರು. ಹೀಗೆ ಸಂತೋಷದಿಂದ ಅವರು ಆ ಸಂಬಂಧವನ್ನು ಗಟ್ಟಿಗೊಳಿಸಿದರು. ಅಮಲ್ ಬಹಳವಾಗಿ ಸಂತೋಷಪಟ್ಟ. ಕಾರಣವನ ಜೀವನದ ದೊಡ್ಡ ಸಂತೋಷವೆಂದರೆ ಅವನ ತಾಯಿಯಾಗಿತ್ತು.